ನನ್ನ Tomato ಬೆಳೆಗೆ ನಾನು Abimaan ಗೊಬ್ಬರ ಬಳಸಿದ್ದೇನೆ. ಸಸ್ಯಗಳು ತುಂಬಾ ಆರೋಗ್ಯಕರವಾಗಿವೆ ಮತ್ತು Tomato ಇಳುವರಿ ಅತ್ಯುತ್ತಮ. ಯಾವುದೇ ವೈರಸ್ ದಾಳಿಯ ಯಾವುದೇ ಲಕ್ಷಣಗಳಿಲ್ಲ. Abimaan ಬಳಸಿದ ನಂತರ ಬೇರು ಕೀಟಗಳ ಸಮಸ್ಯೆ ಇಲ್ಲ. ಸಸ್ಯಗಳು ಎತ್ತರವಾಗಿ ಮತ್ತು ಸದೃಢವಾಗಿ ಬೆಳೆದಿವೆ. ಟೊಮೆಟೊಗಳು ಹೊಳಪು ಮತ್ತು ಗಾತ್ರದಲ್ಲಿ ದೊಡ್ಡದಾಗಿವೆ. ನಮಸ್ಕಾರ, ನಾನು ದಿಂಡಿಗಲ್ ಜಿಲ್ಲೆಯ ಆಯ್ಯಲೂರಿನ ಚಿನ್ರಾಜ್. ನನ್ನ Tomato ಗಿಡಗಳಿಗೆ ನಾನು Abimaan ಗೊಬ್ಬರವನ್ನು ಬಳಸಿದ್ದೇನೆ ಮತ್ತು ಬೆಳೆ ನಿಜವಾಗಿಯೂ ಚೆನ್ನಾಗಿ ಬೆಳೆದಿದೆ. ಸಸ್ಯಗಳು ಆರೋಗ್ಯಕರವಾಗಿವೆ ಮತ್ತು ಚೆನ್ನಾಗಿ ಇಳುವರಿ ನೀಡುತ್ತಿವೆ ಮತ್ತು ಯಾವುದೇ ವೈರಸ್ ಸೋಂಕು ಇಲ್ಲ. ನಾನು ಬಸ್ ಕಂಡಕ್ಟರ್ ಆಗಿ ಕೆಲಸ ಮಾಡುತ್ತೇನೆ ಮತ್ತು ನಾನು ಈ ಉತ್ಪನ್ನವನ್ನು Tomato ಬೆಳೆಗೆ ಬಳಸುತ್ತಿರುವುದು ಇದೇ ಮೊದಲು. ನಮ್ಮ ಪ್ರದೇಶದಲ್ಲಿ Tomato ಕೃಷಿ ತುಂಬಾ ಸಾಮಾನ್ಯವಾಗಿದೆ. ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಕೃಷಿ ಮಾಡುತ್ತಿದ್ದೇನೆ ಮತ್ತು ಈ ಋತುವಿನಲ್ಲಿ ನಾನು ಒಂದು ಎಕರೆಯಲ್ಲಿ Tomato ನೆಟ್ಟಿದ್ದೇನೆ. ನಾನು ವರ್ಷವಿಡೀ Tomato ಬೆಳೆಯುತ್ತೇನೆ ಮತ್ತು ಅವು ನೆಟ್ಟ ಸುಮಾರು ಅರವತ್ತು ದಿನಗಳ ನಂತರ ಹಣ್ಣಾಗಲು ಪ್ರಾರಂಭಿಸುತ್ತವೆ. ನಾನು ಸಾವಯವ ಗೊಬ್ಬರವಾಗಿ ಮೇಕೆ ಗೊಬ್ಬರವನ್ನು ಬಳಸುತ್ತೇನೆ. ಇನ್ನೊಂದು ಇಪ್ಪತ್ತು ದಿನಗಳಲ್ಲಿ ಇನ್ನೂ ಉತ್ತಮ ಇಳುವರಿಯನ್ನು ನಾನು ನಿರೀಕ್ಷಿಸುತ್ತೇನೆ. ಎರಡನೇ ತಿಂಗಳಿನಿಂದ ನಾನು ಪ್ರತಿ ಎರಡು ದಿನಗಳಿಗೊಮ್ಮೆ Tomato ಕೊಯ್ಲು ಮಾಡಬಹುದು. ಇಳುವರಿ ಸಾಕಷ್ಟು ಉತ್ತಮವಾಗಿದೆ. ನಾನು ಯೂಟ್ಯೂಬ್ನಲ್ಲಿ A P K S Organics ಉತ್ಪನ್ನಗಳನ್ನು ನೋಡಿದೆ ಮತ್ತು ನಾನು ಅವುಗಳನ್ನು ಕಂಪನಿಗೆ ಕರೆ ಮಾಡಿ ಆರ್ಡರ್ ಮಾಡಿದೆ. ಇತರರು ಸಹ ಇವುಗಳನ್ನು ಬಳಸಲು ನಾನು ಶಿಫಾರಸು ಮಾಡುತ್ತೇನೆ. ಅವು ನಿಜವಾಗಿಯೂ ಚೆನ್ನಾಗಿ ಕೆಲಸ ಮಾಡುತ್ತವೆ. ನಾನು ಕಾಲುವೆ ನೀರನ್ನು ಬಳಸಿ ಹೊಲಕ್ಕೆ ನೀರುಣಿಸುತ್ತೇನೆ ಮತ್ತು ನೀರು ಹರಿಯುವಾಗ ನಾನು ಅದರ ಮೂಲಕ ಗೊಬ್ಬರವನ್ನು ಬೆರೆಸಿ ಹಾಕುತ್ತೇನೆ. Abimaan ಬಳಸಿದ ನಂತರ ಯಾವುದೇ ಬೇರು ಕೀಟಗಳ ದಾಳಿ ಇರುವುದಿಲ್ಲ. ಸಸ್ಯಗಳು ಎತ್ತರವಾಗಿ ಮತ್ತು ಆರೋಗ್ಯಕರವಾಗಿ ಬೆಳೆಯುತ್ತವೆ ಮತ್ತು ಟೊಮೆಟೊಗಳು ಹೊಳೆಯುವ ಮತ್ತು ದೊಡ್ಡದಾಗಿರುತ್ತವೆ.